ನಮಸ್ಕಾರ, Annapoorna Nursery ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಭಿನ್ನವಾದ ಹಾಗೂ ತುಂಬ ವಿಶೇಷವಾದ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ನಮ್ಮ ತಂದೆಯವರಾದ ಶ್ರೀಯುತ ಜಯಪ್ರಸಾದ್ ನಾಟಿಕೇರಿ ಅವರ ಮನೆಯಲ್ಲಿ ನಾವಿವತ್ತಿದ್ದೇವೆ. ಸರ್ ಬನ್ನಿ.
ನಮಸ್ಕಾರ.
ನಮಸ್ಕಾರ. ಇವರು ಒಬ್ಬ ಉತ್ತಮ ಕೃಷಿಕ ಹಾಗೂ ಒಬ್ಬ ಸೃಜನಶೀಲ ವ್ಯಕ್ತಿ. ಇವರು ತೆಂಗಿನ ಮರದ ಗರಿ, ಅಡಿಕೆಯ ಹಾಳೆ ಮುಂತಾದವುಗಳಿಂದ ಕರಕುಶಲ ವಸ್ತುಗಳನ್ನು ತಯಾರಿಸುವಂತಹ ಒಂದು ಪ್ರತಿಭೆಯನ್ನ ಹೊಂದಿದ್ದಾರೆ. ಇವತ್ತು ನಾವು ಈ ಹಸಿ ಮಡಲಿನಿಂದ ಬುಟ್ಟಿಯನ್ನ ಹೇಗೆ ತಯಾರಿಸುವುದು ಅಂತ ನೋಡೋಣವಾ? ಸರ್, ಇದು ಅಂದ್ರೆ ನೀವು ಮಡಲನ್ನ ಈ ತರ ಹ
ಅದೇ ಸ್ವಲ್ಪ ಎಳೆಯ ಮಡಲು ತೆಕೊ ಇದು ತೆಂಗಿನ ಗರಿಯನ್ನು ತಗೊಳ್ಬೇಕು ಅಂತ ಹೇಳಿದ್ರೆ ಇದು ಫ್ಲೆಕ್ಸಿಬಲ್ ಆಗಿರಬೇಕು ಅಂತ ಹೇಳಿದ್ರೆ ಮಡಿಸಲಿಕ್ಕೆ ಯೋಗ ಯೋಗ್ಯ.
ಹ ಹಾ ಹೆಚ್ಚು ಹಾ ಬೆಳ್ತದಂದ್ರೆ ಹೌದು ಹೌದು ಹಾ
ಬೆಳೆದದ್ದು ಅಂತಾದರೆ ಮಡಿಸಲಿಕ್ಕೆ ಬರುವುದಿಲ್ಲ. ಹಾಗೆ ಅದು ಇದು ಅಂತಾದರೆ ಒಳ್ಳೆ ಮೆತ್ತಗೆ ಆಗಿ ಬರ್ತದೆ.
ಫ್ಲೆಕ್ಸಿಬಲ್ ಇರ್ತದೆ. ಹ್ಮ್ ಹ್ಮ್
ಇದು ಒಂದನೇ ನಮಗೆ ಅಂತಂದರೆ ದೇವಸ್ಥಾನ ನಾವು ಹೀಗೆ ಎಂಥದ್ದು ವೈದಿಕ ಕಾರ್ಯಕ್ರಮ ಅಂತ ಹೇಳಿದ್ರೆ ಹೂವು ಎಲ್ಲ ಹಾಕುವಂತೆ, ಮತ್ತು ಪರ್ಮನೆಂಟ್ ಅಂತೇಳಿ ಬುಟ್ಟಿ ಅಲ್ಲ ಇದು, ಬಾಳಿಕೆಗೆ.
ಹಾ ತುಂಬಾ ಸಮಯ ಬಾಳಿಕೆಗೆ ಬರುದಿಲ್ಲ. ನಾವು ದೇವಸ್ಥಾನಕ್ಕೆ ಹೋಗುವಾಗ ಹೂ ತಗೊಂಡು ಹೋಗ್ಲಿಕ್ಕೆ.
ಆದರೆ ದೇವಸ್ಥಾನ ಓಕೆ, ಹೌದು ಹೌದು.
ಹಾ ಹಾ ಸರಿ.
ಹಾಗೆಲ್ಲ ಮಾಡುವಂಥದ್ದು ಒಂದು ಕರ ಒಂದು ಕಲೆ, ಒಂದು ಹ್ಞೂ ಮತ್ತು ಒಂದು ಕಲೆ ಒಂದು ಕಲೆ ಹಾಂ ಅದನ್ನು ಈಗ ನಾವು ಉಳಿಸಬೇಕು ಅಂತ ಹೇಳುವಂಥದ್ದಕ್ಕೆ ಇದನ್ನು ಹೀಗೆ ಮಾಡ್ತಾ ಇರೋದು.
ಪರಿಸರ ಸ್ನೇಹಿ ಪ್ಲಾಸ್ಟಿಕ್ ಬದಲಿಗೆ ನಾವು ಈ ತರ. ಹಾ ಹೌದು, ಕಲೆ. ಹೌದು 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 ಹೌದು
ಇದು ಹೀಗೆ ಸುರುವಿ ಒಂದು ಒಂದು ಬದಿಯದ್ದು ಸಾಕಾಗ್ತದೆ. ಹೀಗೆ ಒಂದು ಬದಿಯ ಇದನ್ನು ತಗೊಂಡು ನಾವು ಹೀಗೆ ಇದನ್ನು ಇದು ಮಾಡ್ತಾ ಬೇಕು, ಹೋಗ್ತಾ ಬೇಕು, ನೇಯ್ಗೆ ಮಾಡ್ತಾ ಮಾಡ್ತಾ ಹೋಗ್ತೇವೆ.
ಹಾ ಹಾ ನೇಯ್ಗೆ ಮಾಡುದು. ಹ್ಮ್ ಹ್ಮ್
ಹೀಗೆ ಬೇಕಾದ ಸಾಮಾನು ಅಂತ ಹೇಳಿದರೆ ಅಷ್ಟೇ, ಮತ್ತು ಯಾವುದಿಲ್ಲ. ಒಂದು ಬೇಕಾದರೆ ನಮಗೆ ಲಾಕ್ ಮಾಡಲಿಕ್ಕೆ ಬಿಡದಾಗ ಲಾಕ್ ಮಾಡಿದಾಗ ಬೇಕಾದ್ರೆ ಸ್ಟೆಪ್ಲರ್ ಹಾಕ್ಬೋದು, ಮತ್ತು ಆದ ಮೇಲೆ ತಗೊಳ್ಬೋದು ಅದನ್ನು.
ಹೌದು. ಹಾ ಹಾ
ಅಂತೇಳಿದರೆ ಒಮ್ಮೆ ಅದು ನಿಲ್ಲುವ ನಿಲ್ಲುವಂಥದ್ದಕ್ಕಷ್ಟೇ.
ಹಾ ಹಾ
ಹಾಗೆ ಹೀಗೆ ಮಾಡ್ತಾ ಹೋಗಬೇಕು.
ಹ್ಮ್
ಹೀಗೆ ಒಂದು ನಾವು ಈ ತೆಂಗಿನ ಗರಿಯಲ್ಲಿ ಒಂದು ಬಿಟ್ಟು ಒಂದು ಹೀಗೆ ತಗೊಳ್ಬೇಕು, ಮಡಚಿ ತಗೊಳ್ಬೇಕು. ಒಂದು ಒಂದು ಇದನ್ನು ಬಿಟ್ಟು ಇದು ಹೀಗೆ ತಗೊಳ್ಳುವಂಥ ಕ್ರಮ. ಹೀಗೆ ನೇಯ್ಗೆ ಅವು ನೇಯ್ಗೆಗೆ ಬರ್ತದೆ ಸರಿಯಾಗಿ.
ಹಾ ಒಂದು ಗರಿಯ ಮೇಲಿಂದ ಒಂದು ಗರಿಯ ಕೆಳಗಿನಿಂದ.
ಕೆಳಗಿಂದ ಅದು ಒಂದು ಬಿಟ್ಟು ಒಂದು ಹೀಗೆ ತಗೊಂಡ್ರೆ ಸರಿಯಾಗ್ತದೆ.
ಸರಿ. ಹಾ ಬಿಡುದು, ನೆಕ್ಸ್ಟ್ ಗರಿಯನ್ನು ತಗೊಳ್ಳುದು.
ಇದು ಇಲ್ಲಿ ಇಲ್ಲಿ ಬಿಡುವುದಿಲ್ಲ, ಇದೆ ನೆಕ್ಸ್ಟ್ ತಗೊಳ್ಳೋದು. ಹಾಗೆ ಇದು ಮೇಲಿನ ಅಡಿಯಿಂದ ಹ್ಞೂ ಅಡಿಯಿಂದ ಹಾಂ ಅದೇ ಹಾಗೆ ಸರಿ.
ಈ ಗರಿಯ ಮೇಲಿಂದ ಈ ಗರಿಯ ಅಡಿಯಿಂದ, ಹಾಗೆ ಮೇಲಿಂದ ನೆಕ್ಸ್ಟಿನದ್ದು ಕೆಳಭಾಗದಿಂದ. ಸರಿ. ಹ್ಮ್ ಹಾ ಹಾ ಇದು ಹೀಗೆ ಫುಲ್ ಕವರ್ ಆಗುವ ಹಾಗೆ ಮಾಡಬೇಕು.
ಇದು ಇದು ಹೀಗೆ ಬರ್ತದೆ. ಹ್ಞೂ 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 ಹಾಂ ಇಷ್ಟು ನೇಯ್ಗೆ ಆದ ಮೇಲೆ ಇದನ್ನು ಲಾಕ್ ಮಾಡಬೇಕಾಗ್ತದೆ ಈ ಪಿನ್ ಹಾಕಿ. ಇಲ್ಲದಿದ್ದರೆ ನಾವು ಮಡಿಚುವಾಗ ಅದು ಬಿಡ್ತದೆ. ಅದಕ್ಕೆ ಬೇಕಾಗಿ ಹೀಗೆ ಲಾಕ್ ಮಾಡಿಕೊಂಡು ಮತ್ತೆ ಬೇಕಾದರೆ ಈ ಸ್ಟೆಪ್ಲರ್ ತೆಗಿಬೋದು. ಅಂತೇಳಿದರೆ ಕಬ್ಬಿಣದ ಉಪಯೋಗ ಮಾಡದೆ ಮಾಡ್ತಿದ್ದರೆ ಆದರೆ ಮಾತ್ರ ಒಂದು ಸಲ ಮಾತ್ರ ಈ ಪಿನ್ ಬೇಕಾಗ್ತದೆ ಅಂತೇಳಿ, ಇಲ್ಲದಿದ್ದರೆ ನಾವು ಮಡಿಚುವಾಗ ಅದು ಬಿಡ್ತದೆ. ಹಾಗೆ ಬೇಕಾಗಿ ಇಷ್ಟು ಮಾಡಿ ಹೀಗೆ ಮಡಿಚುವಂಥದ್ದು.
ಮಡಚಿ ಕಟ್ಟ ಹಾಕುದಷ್ಟೇ, ಅಂದರೆ ಬಳ್ಳಿಲಿ ಕಟ್ಟಲಕ್ಕುವ, ಅಂದರೆ ಟೈಟ್ ಆಗ್ತದೆ, ಸರಿಯಲ್ಲಿ ಕಟ್ಟುದು ಹಾಕುದು ಅಷ್ಟೇ, ನಿಲ್ಲುತ್ತದೆ. ಈಗ ಇನ್ನು ಈ ನೇಯ್ಗೆಯನ್ನು ಮುಂದುವರಿಸೋದು ಹೀಗೆ.
ನೋಡಿ, ಹೀಗೆ ಸುತ್ತಲೂ ನೇಯ್ಗೆ ಆದ ನಂತರ ಉಳಿದಿರುವ ಗರಿಗಳನ್ನ ವಿರುದ್ಧ ದಿಕ್ಕಿಗೆ, ಅಂದ್ರೆ ಈ ಸೈಡಿನ ಗರಿಗಳನ್ನ ಈಚೆ ಸೈಡಿಗೆ ಹೀಗೆ ತಕೊಂಡೋಗಿ, ಆ ಬದಿಯದ್ದು ಈ ಬದಿಗೆ ಹಾಗೆ ತಂದು ಅದನ್ನ ಲಾಕ್ ಮಾಡ್ತಾ ಬರಬೇಕು. ಅಂದ್ರೆ ಇಲ್ಲಿ ಕಾಣ್ತಾ ಇದೆ ಅಲ್ಲ ನಿಮ್ಗೆ ನೇಯ್ಗೆ, ಇದರ ಒಳಭಾಗಕ್ಕೆ ತಂದು ಅದನ್ನ ಲಾಕ್ ಮಾಡ್ತಾ ಬರಬೇಕು. ಈಗ ಮಾಡ್ತಾ ಇದ್ದಾರೆ. ಹೀಗೆ ಮಾಡಿದ ನಂತರ ಈ ತರದ ಬುಟ್ಟಿ ನಿಮಗೆ ತಯಾರಾಗ್ತದೆ.
ಬುಟ್ಟಿ ಆದ ನಂತರ ಹೀಗೆ ಕೈ, ಇದಕ್ಕೆ ಕೈ ನಾವು ಬೇಕಲ್ಲ, ಕೈಗೆ ಇದು ಈಗಿರುವ ಎರಡೆರಡು ಗರಿ ವಿರುದ್ಧ ದಿಕ್ಕಿನಲ್ಲಿ ತಗೊಳ್ಬೇಕು. ಒಂದು ಈಚೆ ಬದಿಗೆ, ಒಂದು ಆಚೆ ಬದಿಗೆ.
ಹಾ, ಇಂಥ ಗರಿಗಳನ್ನ ಎರಡೆರಡು ಗರಿಗಳು ವಿರುದ್ಧ ದಿಕ್ಕಿಗೆ, ಇದೆರಡು ಅದೆರಡು.
ಹ್ಞೂ ಹಾಂ ವಿರುದ್ಧ ದಿಕ್ಕಿಗೆ ಒಂದು ಹಾಂ ಹಾಂ ಇದನ್ನು ಇಲ್ಲಿಗೆ ಹೀಗೆ ಇದನ್ನು ಇದನ್ನು ಮಾಡಿ ಇಲ್ಲಿಗೆ ಕೂತುಗೊಳಿಸುವುದು. ಹೀಗೆ ಇದರ ಮಧ್ಯಕ್ಕೆ ಕೂತುಗೊಳಿಸಿದರೆ ಅದು ನಾಲ್ಕು ಗರಿ ಇದನ್ನು ಇಟ್ಟ ನಂತರ ಮತ್ತು ಒಂದು ಒಂದು ಗರಿಯನ್ನು ಹೀಗೆ ತಗೊಂಡು ಇದಕ್ಕೆ ಹೀಗೆ ಸುತ್ತ ಸುತ್ತ ಹಾಂ ಬೇರೆ ಗರಿ ಅದು ಆ ಮೇಲೆ ಹಾಂ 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 ಇದು ಮಾ ಸಿಕ್ಕಿಸಿಕೊಂಡು ಹೀಗೆ ಸುತ್ತು ಸುತ್ತು ಸು ಒಂದು ಹೀಗೆ ಮೂರು ನಾಲ್ಕು ಸಲ ಸುತ್ತಿ ಇಲ್ಲಿಗೆ ಹೀಗೆ ತಂದು ಹೀಗೆ ಇಲ್ಲಿ ಕಟ್ಟಬೇಕು.
ಅಂದ್ರೆ ಈ ನಾಲ್ಕು ಗರಿಯಲ್ಲದೆ ಬೇರೆ ಗರಿಯನ್ನ ತೆಕೊಂಡಿದ್ದೀರಿ ನೀವು, ಅದನ್ನ ಇಲ್ಲಿ ಹೀಗೆ ಈ ಭಾಗಕ್ಕೆ ಸಿಕ್ಕಿಸಿಕೊಂಡು ಹ್ಮ್
ಅದು ಹೀಗೆ ಮೂ ನಾಲ್ಕು ಗರಿ ಬರುವಾಗ ಇದು ಫುಲ್ಲು ಫಿನಿಶ್. ಇದು ಮಧ್ಯೆ ಮಧ್ಯೆ ಬಾಕಿ ಉಂಟಲ್ಲ, ಅದು ಈಚೆಯಿಂದ ಹೋಗ್ತದೆ ಪುನಃ ಪುನಃ ಹಾಕಿ ಇದು ಮಾಡಿ ಪುನಃ ಅದು ಮತ್ತೊಂದು ಬರ್ತದೆ.
ಹಾ ಹಾ ಹ್ಮ್
ಈಚೆ ಬದಿಯಿಂದ ಹೀಗೆ
ಒಂದು ಸಲ ಆ ಬದಿಯಿಂದ, ಒಂದು ಸಲ ಈ ಬದಿ.
ಹ್ಞೂ, ಈ ಬದಿಯಿಂದ.
ತೆಂಗಿನ ಗರಿಯಿಂದ ಬುಟ್ಟಿ ತಯಾರಿಸುವಂತಹ ವಿಧಾನವನ್ನ ನೋಡಿದ್ರಲ್ವಾ? ಹೀಗೆ ಇನ್ನಿತರ ಕರಕುಶಲ ವಸ್ತುಗಳು ಅಂದ್ರೆ ಅಡಿಕೆ ಮರದ ಹಾಳೆಯಿಂದ ಬುಟ್ಟಿ ತಯಾರಿಕೆ ಆಗಿರ್ಬೋದು ಅಥವಾ ತೆಂಗಿನ ಚಿಪ್ಪಿಯಿಂದ ಕರಕುಶಲ ವಸ್ತುಗಳಾಗಿರ್ಬೋದು, ಈ ತರಹದ ವಿಡಿಯೋಗಳು ನಿಮಗೆ ಬೇಕು ಅಂತ ಆದ್ರೆ ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಒಂದು ಅತ್ಯದ್ಭುತವಾದ ಮಾಹಿತಿಯನ್ನ ನಮ್ಮೊಂದಿಗೆ ಶೇರ್ ಮಾಡಿದ್ದಕ್ಕೆ ಸರ್ ನಿಮಗೆ ಧನ್ಯವಾದಗಳು.
ನಮಸ್ಕಾರ.